ಬಂದನು ಬಂದನು ಆಂಟಿ ಲವರ್ ಬಂದನು.
ಹಾ, ಅದೇ ಯಾವ, ಅದೇ ನನ್ಗೆ ಗೊತ್ತಿಲ್ಲ. ಯಾವ ನಿನ್ ಹೆಸರು ಹೇಳು, ಯಾವ ಊರ, ಏನಾದ್ರು ಬೇಕಲ್ಲ. ನಂಬರ್ ಯಾರು ಕೊಟ್ರು ನೀನು ನಂದು?
ಬ
ಹಲೋ.
ನಮಸ್ಕಾರ ರೀ.
ನಮಸ್ಕಾರ ಗುರುಗಳೇ.
ಯಾರ್ರಿ?
ನಿಂಬಲ್ಲಿ ಕುರಿವ ಅಲ್ರಿ?
ಹೌದ್ರಿ, ಯಾರ್ರಿ ನೀವು?
ದಿನಾ ಮುಂಜಾನೆ ಒಂದ್ ನಾಲ್ಕು ಕುರಿ ಗೊಬ್ಬರ ಇರ್ತಾವಲ್ರಿ ಅವು.
ಹ್ಞೂ ರೀ.
ಅವು ನೆನ್ಯಾಕ್ರಿ.
ಯಾಕ್ರಿ?
ತಿನ್ಬೇಕ್ರಿ, ಬುದ್ಧಿ ಬರ್ತದ ಜರ.
ಹೌದ್ರಿ.
ಹಾ, ನೀವೇ.
ಯಾಕ್ರಿ?
ಅರೆ, ಬುದ್ಧಿ ಬರ್ತದ ಅದ್ರಲಿಂದ.
ಅಲ್ರಿ ಮಾಲಕ್ರ, ನಾವ್ ಏನ್ ಮಾಡೀವ್ರಿ ಕುರಿ ಗೊಬ್ಬರ ತಿನ್ನಾಕ?
ಅರೆ, ನಿಂಬಲ್ಲಿ ಅವಲ್ಲ ಕುರಿ?
ಕುರಿ ಅದಾವ್ ಬಿಡ್ರಿ, ನಾವೇನ್ ತಪ್ಪ ಮಾಡೀವಿ ಅಂತ್ರಿ ತಿನ್ನಾಕ, ಗೊಬ್ಬರ ತಿನ್ನಾಕ?
ತಪ್ಪು ಮಾಡಿದ್ರಲ್ರಿ, ಸ್ವಲ್ಪ ಮೈಂಡ್ ಚುರುಕ್ ಆಗ್ತದ ಅದ್ರಲಿಂದ.
ಇಲ್ಲ, ಅದು ಏನಾರ ತಪ್ಪು ಮಾಡಿದ್ರ ತಿನ್ಬೇಕಲ್ರಿ ಅದನ್ನ.
ಯಾವ್ರು ನಿಮ್ದು?
ನಮ್ದು ತಾಳಿ ಕೊಟ್ರಿ.
ತಾಳಿಕೋಟಿ.
ಹಾ ರೀ. ಯಾರ್ರಿ ನೀವು? ಯಾರ್ ಬೇಕಾಗಿತ್ತು?
ಅದೇ ಅವರೇ ಬೇಕಾಗಿತ್ತು, ಅದಕ್ಕೆ ಹಚ್ಚಿದೆವು. ಸ್ವಲ್ಪ ದಿನ ಸಂಜೆ ಮಾಡಿ ನೆನ್ಯಾಕಿಡ್ರಿ ಒಂದ್ ನಾಲ್ಕು ದಾಣಿ ಕುರಿ ಗೊಬ್ಬರ ಗ್ಲಾಸ್ನ್ಯಾಗ ನೀರಾಗ
ಹಾಂ.
ಹಾಕಿ ಮುಂಜಾನೆ ಎದ್ದು ಒಂದ್ ನಾಲ್ಕು ಮೆಲಿರಿ, ಬುದ್ಧಿ ಚುರುಕ್ ಆಗ್ತದ.
ನೀವು ಸುದ್ದಿ ಭಾಷೆ ಮಾತಾಡಬಾರ್ದು.
ಸುತ್ತಿ ಬಳಸಿ ಮಾತಾಡತ್ತೀನ್ರಿ.
ತಿನ್ನಂತೀರಲ್ರಿ, ಅದು ಎದಕ್ ತಿಂತಾರ ಅಂತ ಅದನ್ನ ಕೇಳ್ತೀನಿ. ನಾವ್ ಏನ್ ತಪ್ಪು ಮಾಡಿ ನಾವ್
ಅದೇ ಹೇಳತ್ತೀನಿ, ಸ್ವಲ್ಪ ಬುದ್ಧಿ ಚುರುಕ್ ಚುರುಕ್ ಆಗ್ತದ್ರಿ.
ಅಂದ್ರ ನಾವ್ ಏನಾರ ತಪ್ಪು ಮಾಡ್ಬೇಕಲ್ರಿ ತಿನ್ಬೇಕಂದ್ರ ಸುಮ್ನೆ ತಿನ್ನಮನ್ರಿ.
ಹಂಗೇನ್ರಿ?
ಹ್ಞೂ.
ಹಲೋ.
ಹಲೋ.
ಯಾರು?
ಬಂದನು ಬಂದನು ಆಂಟಿ ಲವರ್ ಬಂದನು. ಹಲೋ.
ಯಾರಪ್ಪ?
ಆಂಟಿ call ಮಾಡಕ್ ಹೇಳಂಗ.
ಹ?
ಆಂಟಿ call ಮಾಡಕ್ ಹೇಳಂಗ, ಅದಕ್ಕೆ ಮಾಡೀನಿ.
ಅದೇ ಯಾರು? ಅದೇ ಯಾರು?
ನಾ ಯಾರು ತೊಗೊಂಡ್ ಮಾಡೋದು ಏನು, ನಿನಗೇನು ಮಾಡದ? ನಾ ಹೇಳತ್ತೀನಿಲ್ಲ, ನೀ ಯಾ ಆಂಟಿ ಕೇಳಾಕಿದಿ, ಅವರು ಫೋನ್ ಹಚ್ಚಿ ಕೇಳ್ಯಾರ, ಅದಕ್ಕೆ ಹಚ್ಚೀನಿ.
ಮತ್ ಏನ್ ಕೆಲ್ಸ ಹೇಳಿ.
ಕೆಲಸ ಬಾ ಲಗತ್ತಾರ ನಿಂಗೆ.
ಹ?
ಬಾ ಲತ್ತಾರ ನಿಂಗೆ.
ಯಾರು?
ಆಂಟಿ ಅಂತೀನಿ, ಮತ್ತೆ ಯಾರಂತ ಕೇಳ್ತಿಲ್ಲ.
ನಂಬರ್ ಕೊಡೋರ್ದು.
ನಿನ್ ಬಲ್ಲಿ ಇರ್ಲಾರ್ದೆ ಬೆನ್ನತ್ತಿದೇನು ಅವ್ರಿಗೆ?
ಯಾರು ಅದೇ ಹೇಳಪ್ಪ, ಬಾಳ ಯಾರು ಹೇಳ ನನಗ್ ಮೊದ್ಲ.
ಬಂದನು ಬಂದನು ಆಂಟಿ ಲವರ್ ಬಂದನು.
बस हवा निकल गई।
ಮತ್ತೆ ಚಂದ ಮತ್ತೆ ಚಂದ.
ಯಾರು?
ನಾವೇ ರೀ.
ಯಾರು ಅದೇ ನೀವೇ? ಯಾರು ನೀವು?
ಹಿನಾಯಿಗ್ ಮಾತಾಡ್ದವ್ರಿ.
ಅದೇ ಯಾರು ನೀವು?
ಹಿನಾಯಿಗ್ ಮಾತಾಡ್ದವ್ರು.
ಅದೇ ನೀವ್ ಇನ್ನಾಗ ಮಾತಾಡಿದವ್ರು ಯಾರು ನೀವು? ಅದು ಬೇಕಲ್ಲ.
ಹಿನಾಯಿಗ್ ಮಾತಾಡ್ದವ್ರ ಅಂತ ಹೇಳಕತ್ತೀನಿ, ಮತ್ತೆ ಅದೇ ಹೇಳ್ತಿರಲ್ಲ.
ಅದೇ ಯಾರ್ ನೀ ಇನ್ನಾಗ ಮಾತಾಡ್ದವ್ ಯಾವ ನೀ? ಅದು ಹೇಳ ನನಗೆ ಮೊದ್ಲ.
ನಾ ಅದೇ ಹೇಳಕತ್ತೀನಪ್ಪ, ಹಿನಾಯಿಗ್ ಎತ್ತದಾಗ ಮಾತಾಡಿದಲ್ಲ ನನ್ ಕೂಡ.
ಹಾ, ಅದೇ ಯಾವ, ಅದೇ ನನ್ಗೆ ಗೊತ್ತಿಲ್ಲ. ಯಾವ ನಿನ್ ಹೆಸರು ಹೇಳು, ಯಾವ ಊರ, ಏನಾದ್ರು ಬೇಕಲ್ಲ. ನಂಬರ್ ಯಾರು ಕೊಟ್ರ ನೀವು ನಂದು?
ಬಂದನು ಬಂದನು aunty love.
ನಿಮ್ ಬಿಡು, ಅದು ಈಗ ಮುಂದಿಂದು. ನಿನ್ ನಂಬರ್ ಯಾರು ಕೊಟ್ರ ಅದು ಹೇಳತ್ ಹೇಳ್ತೀನಿ. ಮತ್ತೆ ಕಂಪ್ಲೇಂಟ್ ಕೊಟ್ಟ ತಿಳ್ಕೊ. ಮತ್ ಬಾಳ ಎಲ್ಲ ನೀವು ಹೋಗಿ ಬರ್ತೀನಿ ನಿಂದು ಹೇಳ್ತೀನಿ.
ಎಲ್ಲಿ ಕೊಡವ ಕಂಪ್ಲೇಟ?
ನಾ ಎಲ್ಲಾರು ಕೊಡ್ಲಕ್ಕ ಅದು ಬಿಡು. ನೀ ಎಲ್ಲಿದ್ದಿ, ಯಾವ ಊರ ಅಟ್ಟೆ ಕೇಳ್ತೀನಿ. ಏ ಅಲ್ತಪ್ಪ, ಜರ ಏನ್ ಕೇಳು.
ನಂದು ಬಸವನ ಬಾಗೇವಾಡಿ.
ಹಾ.
ಬಸವನ ಬಾಗೇವಾಡಿ.
ಹಾ, ಬಸವನ ಬಾಗೇವಾಡ್ಯಾಗ ಎಲ್ಲಿ ಇರ್ತೀನಿ?
ಬಸವನ ಬಾಗೇವಾಡಿನಾಗ ಎಲ್ಲಿರ್ತಾರ ಮನ್ಯಾಗ?
ಅದೇ ಮನ್ಯಾಗೆ ಎಲ್ಲಪ್ಪ, ಏರಿಯಾ ಯಾವ್ದು? ಬಸವನ ಬಾಗೇವಾಡ್ಯಾಗ ಎಲ್ಲಿ ಇರ್ತೀನಿ ಅದು ಹೇಳು.
ಗುಡಿ ಬಲ್ಲಿ.
ಹಾ?
ಗುಡಿ ಬಲ್ಲಿ.
ಯಾವ ಗುಡಿ ಅದು? ಬಸವನ ಬಾಗೇವಾಡ್ಯಾಗ ಯಾವ್ದು ಗುಡಿ?
ಬಸವೇಶ್ವರ ಗುಡಿ.
ಬಸವೇಶ್ವರ ಗುಡಿ. ಹ್ಮ್.
ಬಾ ಅಲ್ಲೇ ಬಾ ಮಾತಾಡ.
ನಿನ್ ನಂಬರ್ ಯಾರು ಕೊಟ್ರ ನಿನಗೆ?
ಹೇಳತ್ತಿಲ್ಲ, ಆಂಟಿ ಅಂದಿ.
ಹಾ?
ಆಂಟಿ ಆಂಟಿ.
ಅದೇ ಯಾರು, ಅದೇ ಬೇಕಲ್ಲ.
ನಿಂಗ್ ಗೊತ್ತಿಲ್ಲ?
ನನಗ್ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಇಡು.
ಮತ್ತೆ ಎದಕ್ ಹಚ್ಚಿದಿ? ಹಚ್ಚಿದಿ ಚೋತ್ ಚೋತ್ ಮಾಡ್ಕೊಳ್ಳಿ ಮಗನ.
Prank.
A few moments later.
ಬರ್ರಿ, ನೆಕ್ಸ್ಟ್ ನಂಬರ್ ಟ್ರೈ ಮಾಡಮು. ಗಿಚ್ಚಿ ಜಂಪ್.
ಹಲೋ.
ಹಲೋ, ನಮಸ್ಕಾರ ಸರ್.
ನಮಸ್ಕಾರ ರೀ.
ಇದು ಆಟೋಮೆಟಿಕ್ call ನಿಮ್ಗೆ ಕನೆಕ್ಟ್ ಆಗಿದೆ. ನಿಮ್ಮ ಹೆಸರೇನು?
ವಿಠ್ಠಲ್ ರೀ.
ವಿಠ್ಠಲ್. ವಿಠ್ಠಲ್ ಅವರೇ, ನಿಮ್ಮ ಅಕೌಂಟ್ನಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ ಯಾರದೇ ಅಕೌಂಟ್ನಲ್ಲಿ 2000ಕ್ಕಿಂತ ಹೆಚ್ಚಿಗೆ ಅಮೌಂಟ್ ಇದ್ರ ನಾವು ಜನಸೇವಕ್ಕಾಗಿ ಬಳಸ್ತಾ ಇದ್ದೀವಿ. ನಿಮ್ಮ ಒಪ್ಪಿಗೆ ಇತ್ತಂದ್ರ ಹಾ ಅನ್ರಿ, ಇಲ್ಲ ಅಂದ್ರೆ ಇಲ್ಲ ಅನ್ರಿ.
ಇಲ್ರಿ.
ಈಗ ಇಲ್ಲ ಅಂದ್ರೆ ಏನು?
ಹಾ, ಇಲ್ರಿ.
ಹಾ, ಈಗ ಹಾ ಅಂದ್ರೆ ನಿಮ್ದು ಹಾ ಸಿಕ್ತು, ನಿಮ್ಮ ಅಕೌಂಟ್ನಲ್ಲಿ ರೊಕ್ಕ ತೆಗಿತೀವ್ರಿ ನಾವು ಯಾವಾಗ ಭೀ ಎಷ್ಟು ಬಿ ಅದು ಅಂದ್ರ.
ಯಾಕ್ರಿ?
ಈಗ ನೀವು ಹಾ ಅಂದ್ರಲ್ರಿ.
ಇಲ್ಲ ಅಂದ್ ಹೇಳೇನ್ರಿ ನಾ.
ಈಗ ಇಲ್ಲ ಅಂದ್ರೆ ಏನು?
ಹಾ ರೀ.
ಈಗ ಹಾ ಅಂದ್ರಲ್ಲ, ಇದು ಹಾ ಸಿಕ್ತು, ಇದ್ರಲಿಂದ ತಕೋತೀನ್ರ ರೀ.
ಏನ್ ಬ್ಯಾಡ್ರಿ.
ಇಲ್ರಿ, ಈಗ ನೀವು ಹಾ ಅಂದಿರಲ್ರಿ, ತಕೋತೇವ್ ನಾವು. ಇದು ಜನಸೇವಕ್ಕಾಗಿ ಇದು ಅಮೌಂಟ್ ಹಾಕ್ತೇವ್ರಿ ನಾವು.
ಅಮೌಂಟ್ ಹಾಕಿ ನಮಗೇನ್ ಬರ್ತದ್ರಿ?
ನೀವು ಹಾ ಅಂದ್ರಲ್ಲ ಸಾಕು.
ಏನ ಅಂದ್ರಿ ಅಲ್ರಿ, ಸಾಕು ಅಂದ್ರ ಏನ? ನೀವ್ ದುಡ್ಡು ಕೊಡ್ತೀರಿ ನಮಗ?
ದುಡ್ದು ಕೊಡಂತವ್ರಿ. ಹಾ ಅಂದ್ರಲ್ಲ ಸಾಕು, ನಿಮ್ ಹಾ ಸಿಕ್ಕದ, ನಿಮ್ಮ ಅಕೌಂಟ್ಲಿಂದ ಆಟೋಮೆಟಿಕ್ ಕಟ್ ಆಗ್ತಾವ. Thank you, ಧನ್ಯವಾದ.
ಏನ್ ಟ್ಯಾಂಕು ದನ್ನ ಅದಾವಲ್ರಿ.
ಕಟ್ ಮಾಡ್ಕೋತೇವ್ ನಾವು ಈಗ ಆಟೋಮೆಟಿಕ್. ನಿಮ್ದು ಹಾ ಸಿಕ್ಕದ ಸಾಕು, ರೆಕಾರ್ಡ್ ಆಗ್ಯದ ಆಟೋಮೆಟಿಕ್ call ಇದು ಬ್ಯಾಂಕಿಂದ.
ನೀವು ನಾನು ಹ್ಞೂ ಅನ್ನ ನಮ್ಗ ತಿಂಗಳ 2,000-2,000 ರೂಪಾಯಿ ಹಾಕ್ರಿ.
ಹಾ, ಅದಕ್ ಬಿ ಹಾನು ಇಲ್ಲನು ಹಾಕ್ಲಿ ಬೇಡ?
ಬ್ಯಾಡ.
ಬೇಡ ಅಂದ್ರೆ ಹಾಕಲ್ಲ.
ನಮ್ಗೇನ್ ರೊಕ್ಕ ಬಿ ತಕ್ಕೋದ್ ಬೇಕಾಗಿಲ್ಲ, ನೀವು ಹಾಕೋದ್ ಬೇಕಾಗಿಲ್ಲ.
ಆಟೋಮೆಟಿಕ್ ಗೊತ್ತಾವ ನಿಮ್ದು. ಹಾ ಸಿಕ್ಕದ ಸಾಕು, ಅಷ್ಟು ರೆಕಾರ್ಡ್ ಆಗ್ಯದ ಸಾಕು. ಯಾವ್ರು?
ಹುಡ್ಚನ್ರಿ.
ಉಡ್ಚಾಣ. ಈಗ ತಕ್ಕೊಲಿ ಬೇಡ?
ಬ್ಯಾಡ್ರಿ.
ಈಗ ಬೇಡ ಅಂದ್ರಿ.
ಹಾ.
ಹಾ ಅಂದ್ರಲ್ಲ, ಈ ಹಾ ಸಾಕು ನಮಗ್, ತಕ್ಕೋತೀನಿ.
ಹಾ ಅಂತೀರಿ ಅಂದ್ರ.
ಸರ್, ಮಜಾಕ್ರೆ ಮಾಡ್ತಾ ಇಲ್ಲ ನೀವು?
ಯಾರ್ರಿ?
ನೀವು.
ನಾವ್ ಮಜಾಕ್ ಮಾಡತ್ತಿಲ್ರಿ, ನೀವ್ ಮಜಾಕ್ ಮಾಡತ್ತೀರಿ ನೋಡ್ರಿ. ಜನ ಎತ್ತಕ್ಕಾಗಿ ನೀವ್ ಬರ್ತಕ್ ನೀವ್ ಯಾರ್ರಿ?
ನೀವು ಹಾ ಅಂದ್ರಲ್ಲ.
ನಾ ಬಿ ಅಂತೀನಿ, ಹ್ಞೂ ಬಿ ಅಂತೀನಿ.
ಅದೇ, ಹಾ ಅಂದ್ರೆ ಸಾಕು, ಹ್ಞೂ ಅನ್ನೋದ್ ಬೇಕಾಗಿಲ್ರಿ. ಹಾ ಅಂದ್ರೆ ಸಾಕು. call ಚಾಲು ಅದ, ನಿಮ್ ದೋಸ್ತ್ ನಂಬರ್ ಕೊಟ್ಟಾನ.
ನಿಮ್ದು ಯಾವ್ರು? ಕರೆಕ್ಟ್ ಹೇಳು, ನಿಂದ್ ಯಾವ್ರು?
ಅಫ್ಜಲ್ಪುರ್. ಅಫ್ಜಲ್ಪುರ್, ಅಫ್ಜಲ್ಪುರ್.
ಅಫ್ಜಲ್ಪುರ್ ಬ್ರೋ, ನಾ ಗೊತ್ತಾಯ್ತು, ಸಾರಿ. ನಿನ್ ವಿಡಿಯೋ ನಾನೇ ನೋಡ್ತೀನಿ.
ಅದೇ ನಿಮ್ ದೋಸ್ತ್ ಯಾರೋ ಗೊತ್ತಿಲ್ಲ, ಕಮೆಂಟ್ ಮಾಡ್ರು.
ನಿನ್ ಫಾಲೋವರ್ ಇದ್ದಿಲ್ಲ. ಹಾ, ಏನಂತಂದ್ರ?
ಅದಕ್ಕೆ ನಂಬರ್ prank ಮಾಡನ್ಕೆ ಅದಕ್ಕೆ ಮಾಡಿದ.
ಹೌದಾ?